Hello guys, welcome back to my YouTube channel Chandana's Happy World. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವೀಕೆಂಡ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಜೊತೆ D-mart shopping ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಹೋಗುತ್ತೆ ನನ್ನ ಡೇ ಅನ್ನೋದನ್ನ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು palakpaneer masala ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಒಂದು ಸ್ವಲ್ಪ ಸ್ಪೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಏಲಕ್ಕಿ ಯೂಸ್ ಮಾಡಿದ್ದೀನಿ, ಒಂದು 3 ಲವಂಗ ಮತ್ತು 2 ಇಂಚಷ್ಟು ನಾನು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಸ್ವಲ್ಪ ಚಿಲ್ಲಿ ಮತ್ತು ಟೊಮೊಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫಸ್ಟೇ. ಸೊ ಈ ಥರ ಫ್ರೈ ಮಾಡ್ಕೊಂಡು ನೀವು ಗ್ರೈಂಡ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ 3 ಹೆಸಲು ನಾನು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಸೊ ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ಸಾಕಾಗತ್ತೆ. ಈ ಪಾಲಕ್ ಪನ್ನೀರ್ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ butter naan. So butter naan ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಒಂದು 2 ನಿಮಿಷ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ 4ರಿಂದ 5 ಗೋಡಂಬಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪನ್ನೀರ್ ಮಸಾಲಕ್ಕೆ ನೀವು ಗೋಡಂಬಿ ಸೇರಿಸೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ಕಟ್ ಮಾಡ್ಕೊಂಡಿರುವಂತಹ ಪಾಲಕ್ನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಕೆಲವರು ಪಾಲಕ್ನ ನೀರಲ್ಲಿ ಬೇಯಿಸ್ಕೊಂಡು ಹಾಗೆ ಹಾಕ್ಕೊಳ್ತಾರೆ. ಸೊ ಅದಕ್ಕಿಂತ ಈ ಥರ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಇನ್ನೂ ಕೂಡ. ಸೊ ಇದನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಒಂದು 2 ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪಿನಲ್ಲಿ ಇರುವಂತಹ ನೀರಿನ ಅಂಶ ಬಿಡೋ ತನಕ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸೊ ನೀರಿನ ಅಂಶನೂ ಕೂಡ ಚೆನ್ನಾಗಿ ಬಿಟ್ಟಿದೆ. ಇದನ್ನು ಮತ್ತೊಂದು ಪ್ಲೇಟ್ಗೆ ನಾನು ಶಿಫ್ಟ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಆದಮೇಲೆ ಗ್ರೈಂಡ್ ಮಾಡ್ಕೊಬರ್ತೀನಿ. ಈಗ ಅದೇ ಪಾನಿಗೆ ನಾನು ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 to 4 table ಸ್ಪೂನಷ್ಟು ಆಯಿಲ್ ಹಾಕ್ತಾ ಇದ್ದೀನಿ. ಈ ರೆಸಿಪಿಗೆ ನಾನು ಬಟರ್ ಕೂಡ ಯೂಸ್ ಮಾಡೋದ್ರಿಂದ ಸ್ವಲ್ಪ ಆಯಿಲ್ ಕಮ್ಮಿನೇ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 2 ಬೇ ಲೀವ್ಸ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಹಾಫ್ ಟೇಬಲ್ ಸ್ಪೂನ್ ಸೋಂಪು ಹಾಕ್ತಾ ಇದ್ದೀನಿ. ಸೋಂಪು ಅಂದರೆ ಶಾಹಿ ಜೀರಾ ಅಂತ ಹೇಳ್ತಾರೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಶಾಹಿ ಜೀರಾ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಂಡ್ರೆ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಟರ್ಮರಿಕ್ ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ನಾನು ರೆಡ್ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ಕೊಂಡು ಆದಮೇಲೆ ಗ್ರೈಂಡ್ ಮಾಡ್ಕೊಂಡಿರುವಂತಹ ಪಾಲಕ್ ಮಿಕ್ಸರ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಪಾಲಕ್ ಮಿಕ್ಸರ್ನ ಕ್ಲೀನಾಗಿ ಫೈನ್ ಪೇಸ್ಟ್ ಆಗೋ ತನಕ ಗ್ರೈಂಡ್ ಮಾಡ್ಕೊಂಡು ಇಲ್ಲಿ ನಾನು ಸೇರಿಸ್ಕೊಳ್ತಾ ಇರೋದು.
ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಸ್ವಲ್ಪ ಸಾಲ್ಟ್ ಕೂಡ ಅಡ್ಜಸ್ಟ್ ಮಾಡಿದ್ದೀನಿ. ಹಾಗೆ ಪೇಸ್ಟ್ ನನಗೆ ತಿಕ್ಕ ಅನಿಸ್ತಾ ಇತ್ತು, ಹಾಗಾಗಿ ನಾನು ಒಂದು ಅರ್ಧ ಕಪ್ಪಷ್ಟು ಅಷ್ಟೇ ನಾನು ನೀರನ್ನು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ಬಾಯ್ಲ್ ಆಗೋಕ್ಕೆ ಬಿಡ್ತಾ ಇದ್ದೀನಿ ಸ್ವಲ್ಪ. ಅಷ್ಟರೊಳಗೆ ನಾವು ಬಟರ್ ನಾನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಬಟರ್ ನಾನಿಗೆ ಇಲ್ಲಿ ನಾನು 2 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ, ಅಥವಾ 1 ಕಪ್ಪಷ್ಟು ಮೈದಾ ತೊಗೊಂಡು 1 ಕಪ್ಪಷ್ಟು ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಹಾಫ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಮೊಸರು ನಾನು ನಾರ್ಮಲಾಗಿ ನಂದಿನಿ ಪ್ಯಾಕೆಟಲ್ಲಿ ಸಿಗುವಂತಹ ಗಟ್ಟಿ ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡಾದ್ಮೇಲೆ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನಾವು ನಾದ್ಕೋಬೇಕಾಗತ್ತೆ. ಕ್ಲೀನಾಗಿ ನಾನು ಒಂದು 5 ನಿಮಿಷ ನಾದ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಕೂಡ ಹಾಕ್ಕೊಂಡು ಮತ್ತೊಮ್ಮೆ ಒಂದು 2 ನಿಮಿಷ ನಾದ್ಕೊಳ್ತಾ ಇದ್ದೀನಿ. ಇದನ್ನು ನಾನು 1 ಗಂಟೆ ಇಲ್ಲಾಂದರೆ 2 ಗಂಟೆ ನೀವು ಹಾಗೆ ಬಿಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ಅಷ್ಟೊತ್ತು ನಿಮಗೆ ಟೈಮ್ ಇಲ್ಲ ಇಡೋದಕ್ಕೆ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಅಟ್ಲೀಸ್ಟ್ ಇಡಬೇಕಾಗತ್ತೆ. ಬಟರ್ ನಾನ್ನ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಇಲ್ಲಿ ಪನ್ನೀರ್ ಮಸಾಲ ಕೂಡ ಕ್ಲೀನಾಗಿ ಬಾಯ್ಲ್ ಆಗ್ತಾಯಿದೆ. ಸೊ ಈ ಟೈಮಲ್ಲಿ ನಾನು ಪನ್ನೀರನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪಷ್ಟು ಪನ್ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಯರ್ 200 ಗ್ರಾಮಷ್ಟು ಪನ್ನೀರನ್ನ ಕ್ಯೂಬ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಹಾಗೆ ಡೈರೆಕ್ಟ್ ಯಾವುದೇ ರೀತಿಯ ಫ್ರೈ ಮಾಡ್ಕೊಳ್ತಾ ಇಲ್ಲ. ಯೂಶ್ವಲಿ ಪಾಲಕ್ ಪನ್ನೀರ್ಗೆ ಹಾಗೆ ಹಾಕ್ತಾರೆ, ಸೊ ಫ್ರೈ ಮಾಡ್ಕೊಳ್ಳಲ್ಲ. ಸೊ ನಾನು ಕೂಡ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಗರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಶುಗರ್ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಪಾಲಕ್ ಪನ್ನೀರ್ ಮಸಾಲ ರೆಡಿ ಆಗುತ್ತೆ. ಸೊ ಪಕ್ಕ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಸೊ ಮನೇಲೇ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ. ಸೊ ಲಾಸ್ಟಿಗೆ ನಾನು ಬಟರ್ ಕೂಡ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಟರ್ ಹಾಕೋದ್ರಿಂದ ಒಂದೊಳ್ಳೆ ಅರೋಮ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಎನ್ಹೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಪಾಲಕ್ ಪನ್ನೀರ್ ಮಸಾಲ ರೆಡಿ ಆಯಿತು. ಹಾಗೆ ನಾನ್ ಹೇಗೆ ಮಾಡ್ಕೊಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊ ಇವಾಗ ನೋಡಿ, ಡೋ ತುಂಬಾ ಸಾಫ್ಟ್ ಆಗಿದೆ. 1 ಗಂಟೆ ನಾನು ಬಿಟ್ಟಿದ್ದೆ, ತುಂಬಾ ಸಾಫ್ಟ್ ಆಗಿದೆ. ಸೊ ಇಷ್ಟು ಸಾಫ್ಟ್ ಆದರೆ ನಮಗೆ ನಾನ್ ಮಾಡಿದಾಗ ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬರುತ್ತೆ.
ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಹೋಟೆಲ್ ಸ್ಟೈಲಲ್ಲಿ ತೋರಿಸೋದ್ರಿಂದ ಸೊ ಅಲ್ಲಿ ಹೇಗೆ ಸಿಗುತ್ತೆ ಅದೇ ಟೈಪಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಸ್ವಲ್ಪ ಕೊರಿಯಂಡರ್ ಲೀಫ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಹಾಗೆ ಮೇಲೆ ಸ್ವಲ್ಪ ಒಂದು ಸತಿ ನಾನು ಹಾಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಇಷ್ಟಾದರೆ ಆಗುತ್ತೆ. ಸೊ ಇದನ್ನು ನಾವು ಪ್ಯಾನ್ಗೆ ಹಾಕೋಕ್ಕಿಂತ ಮುಂಚೆ ನಾನು ಒಂದು ಸೈಡ್ಗೆ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿ ಸ್ಟಿಕ್ಕಿಯಾಗಿ ನಿಲ್ಲತ್ತೆ ಪ್ಯಾನ್ಗೆ. ಹಾಗಾಗಿ ಸೊ ನಾವು ಹಾಕಿದ ಮೇಲೆ ಒಂದು ನಿಮಿಷ ಅಷ್ಟೇ ಬಿಟ್ಬಿಟ್ಟು ನಾವು ಟರ್ನ್ ಮಾಡ್ಕೊಂಡು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗುತ್ತೆ. ಸೊ ಹೋಟೆಲ್ ರೀತಿಯಲ್ಲೇ ಸಿಗುವಂತಹ ನಾನ್ ರೀತಿಯಲ್ಲೇ ಇದು ಟೇಸ್ಟ್ ಕೂಡ ಬರುತ್ತೆ. ಸೊ ಈ ಥರ ನೀವು ಕ್ಲೀನಾಗಿ ನೋಡ್ಕೋಬೇಕು, ಜಾಸ್ತಿ ಒಂದೊಂದು ಕಡೆ ಸೀದೋಗ್ಬಿಡತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಸೊ ಇದಕ್ಕೆ ಲಾಸ್ಟಿಗೆ ನಾವು ಬಟರ್ ಹಾಕ್ಕೊಂಡ್ರೆ butter naan ರೆಡಿ ಆಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಈ butter naan. But healthy version ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡಿ. ನಾನು ಗೋಧಿ ಹಿಟ್ಟು ಯೂಸ್ ಮಾಡಿಲ್ಲ ಇವತ್ತು. ಬಟ್ ಆದರೆ ನೀವು ಹೆಲ್ತಿ ವರ್ಷನ್ ಅಂತ ಗೋಧಿ ಹಿಟ್ಟು ಸ್ವಲ್ಪ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಅಷ್ಟೇ ಟೇಸ್ಟಾಗಿರುತ್ತೆ, ಏನೂ ವೇರಿಯೇಷನ್ ಏನೂ ಇರಲ್ಲ. Finally Sunday special breakfast ready ಆಯಿತು. butter naan ಅಂತೂ ತುಂಬಾ ಸಾಫ್ಟಾಗಿ ಬಂದಿತ್ತು. ನೀವು ಕೂಡ ಇದನ್ನು ಟ್ರೈ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಆ್ಯಂಡ್ ತುಂಬಾ ಸಾಫ್ಟಾಗಿ ಬಂದಿದೆ. ಹೋಟೆಲ್ ರೀತಿಯೇ ಮನೇಲೇ ಮಾಡ್ಕೋಬೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ಸ್ವಲ್ಪ ಹೊತ್ತು ನಾವು ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಇಷ್ಟು ಒಳ್ಳೆ ಬ್ರೇಕ್ಫಾಸ್ಟ್ನ ನಾವು ರೆಡಿ ಮಾಡ್ಕೋಬೋದು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವತ್ತು D-mart shopping ಅಂತ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವತ್ತು ಸಂಡೇ ಆಗಿರೋ ಕಾರಣ sandeep ಸ್ವಲ್ಪ ಮಕ್ಕಳನ್ನ ನೋಡ್ಕೊಳ್ತಾರೆ, ನಾನು ಅಷ್ಟೊತ್ತಿಗೆ ಹೋಗಿ ಬರೋಣ ಅಂತ. ಗ್ರೋಸರೀಸ್ ಕೂಡ ಖಾಲಿಯಾಗಿತ್ತು. ಹಾಗೆಯೇ ಇವಾಗ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ತುಂಬಾ ನಿಯರ್ ಇದೆ. ಹಾಗಾಗಿ ಡಿಮಾರ್ಟಲ್ಲಿ ಕೆಲವೊಂದಕ್ಕೆ ಆಫರ್ಗಳು ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಬರೋಣ ಆ್ಯಂಡ್ ಕೆಲವೊಂದು ಶಾಪ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. D-mart ನಮ್ಮ ಮನೆಗೆ ತುಂಬಾ ನಿಯರ್ ಆಗುತ್ತೆ. ಸೊ ಹಾಗಾಗಿ ನಾನು ಆಟೋದಲ್ಲೇ ಹೋಗ್ತಾ ಇದ್ದೀನಿ. ಸೊ ಆಟೋನ ಬುಕ್ ಮಾಡ್ಕೊಂಡಿದ್ದೆ.
ಸೊ ಫೈನಲಿ ಬಂದೆ, ಒಂದು 5 ಮಿನಿಟ್ಸ್ ಜರ್ನಿ ಅಷ್ಟೇ, ರೀಚ್ ಆಗಿಬಿಟ್ಟೆ. ಸೊ ಇಲ್ಲಿ ನೋಡ್ತಾ ಇದ್ದೆ ಎಲ್ಲದನ್ನು ಕೂಡ, ಗ್ಲಾಸ್ ಜಾರ್ ಆಗಿರ್ಬೋದು, ಇಲ್ಲ ಕಪ್ಸ್ ಆಗಿರ್ಬೋದು, ವಾಟರ್ ಬಾಟಲ್ಸ್ ಎಲ್ಲದೂ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಆಫರ್ ಕೂಡ ತುಂಬಾ ಚೆನ್ನಾಗಿತ್ತು ಎಲ್ಲದ್ರ ಮೇಲೂ ಕೂಡ. ನಾರ್ಮಲ್ ಡೇಸಲ್ಲೇ ಆಫರ್ ಇರುತ್ತೆ ತುಂಬಾ ಡಿಮಾರ್ಟಲ್ಲಿ. ಅದರಲ್ಲೂ ಕೂಡ ಯಾವ್ದಾದ್ರು ಫೆಸ್ಟಿವಲ್ ಇದೆ ಅಂತಾದರೆ ತುಂಬಾ ಆಫರ್ಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಡಿಮಾರ್ಟಲ್ಲಿ ಗ್ರೋಸರೀಸ್ ಮೇಲೆ ಎಷ್ಟು ಆಫರ್ ಇರುತ್ತೋ, ಸೊ ಬೇರೆ ಐಟಮ್ಸ್ಗಳ ಮೇಲೆ ಕೂಡ ಅಷ್ಟೇ ಆಫರ್ ಇರುತ್ತೆ. ನಾನು ಹಾಗೆ ನೋಡ್ಕೊಳ್ತಾ ಹೋಗ್ತಾ ಇದ್ದೆ. ಸೊ ಸ್ವಲ್ಪ ರಶ್ ಕಮ್ಮಿನೇ ಇತ್ತು. ಇವತ್ತು ಸಂಡೇ, ರಶ್ ತುಂಬಾ ಇರಬೇಕಾಗಿತ್ತು, ಬಟ್ ಗೊತ್ತಿಲ್ಲ ಏನಕ್ಕೆ ಅಂತ ಸ್ವಲ್ಪ ಕಡಿಮೆನೇ ಇತ್ತು ಅಂತ ಹೇಳ್ಬೋದು. ಸೊ ನನಗೆ ಶಾಪಿಂಗ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು. ಡಿಮಾರ್ಟಲ್ಲಿ ಗ್ರೋಸರಿ ಜೊತೆಗೆ ನಾನ್ಸ್ಟಿಕ್ ತವಾ ಮತ್ತು ಪ್ಯಾನ್ ಇರ್ಬೋದು, ಇಲ್ಲ ಸ್ಟೀಲ್ ಪ್ಲೇಟ್ಸ್ಗಳ ಮೇಲೆ ತುಂಬಾ ಆಫರ್ ಇರುತ್ತೆ. ಸೊ ಯಾರಾದರೂ ಬೈ ಮಾಡೋದಿದ್ರೆ ಡಿಮಾರ್ಟ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ತೀನಿ.
ಕಾಫಿ ಮಗ್ ಕಲೆಕ್ಷನ್ ತುಂಬಾ ಇತ್ತು. ಹಾಗೆಯೇ ಲಗೇಜ್ ಬ್ಯಾಗ್ ಮೇಲೆ ತುಂಬಾ ಆಫರ್ ಇತ್ತು. 65%, 50% ಎಲ್ಲ ಆಫರ್ ಇತ್ತು. ಸೊ ಕೆಲವೊಂದನ್ನು ನಾನು ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ಏನೇನು ತಂದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು. ಸೊ ಬೆಸ್ಟ್ ಅಂತ ಹೇಳ್ಬೋದು ಡಿಮಾರ್ಟಲ್ಲಿ ಡ್ರೈ ಫ್ರೂಟ್ಸ್ ತೊಗೊಳಕ್ಕೆ. ಸೊ ಡ್ರೈ ಫ್ರೂಟ್ಸ್ನ ನಾನು ಬೈ ಮಾಡಿದೆ. ಫುಲ್ 1 kg, half kg ಆ ಥರನೇ ಬೈ ಮಾಡಿದೆ. ಸೊ ಸ್ಟೋರ್ ಮಾಡ್ಕೊಳೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ. ಹಾಗೆ ಈ ಸ್ಪೂನ್ ಸೆಟ್ನ ತೊಗೊಂಡೆ. ತುಂಬ ತಿಕ್ಕಾಗಿ ಚೆನ್ನಾಗಿತ್ತು ಮೆಟೀರಿಯಲ್. ಸೊ ಹಾಗಾಗಿ ಇದೊಂದು ಬೈ ಮಾಡಿದೆ. ಈ ಸ್ಪೂನ್ ಕ್ವಾಲಿಟಿಗೆ ಈ ಪ್ರೈಸ್ ಕೂಡ ವರ್ತ್ ಅನಿಸ್ತು. ಹಾಗೆ ಈ ಬಾಕ್ಸ್ ಮತ್ತು ಒಂದು ಪೀಲರ್ ತೊಗೊಬಂದೆ. ಸೊ ಪೀಲರ್ 89 ರುಪೀಸು, ಬಟ್ ತುಂಬಾ ವರ್ತ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ತೊಗೊಂಬಂದೆ. ಮನೇಲಿ ಎಷ್ಟು ಟ್ರೇ ಇದ್ರೂ ಕೂಡ ಸಾಕಾಗಲ್ಲ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಇಟ್ಕೊಳೋದಕ್ಕೆ. ಸೊ ಹಾಗಾಗಿ ಇದೊಂದು ಟ್ರೇ ತೊಗೊಂಡೆ. ಸೊ ವರ್ತ್ ಅನಿಸ್ತು 199, 200 ರುಪೀಸಿಗೆ. ಹಾಗೆ ಈ ಪ್ಲೇಟ್ಗಳನ್ನ ಕೂಡ ಬೈ ಮಾಡಿದೆ. ಚೆನ್ನಾಗಿತ್ತು, ಏನಕ್ಕಾದರೂ ಆಗತ್ತೆ ಅಂತ ನೋಡಿದ ತಕ್ಷಣ ಬಿಡೋಕ್ಕೆ ಮನಸ್ಸು ಬರಲಿಲ್ಲ ಅದನ್ನು. ಹಾಗೆ ಈ ಚಾಪಿಂಗ್ ಬೋರ್ಡ್ ಕೂಡ ತೊಗೊಂಡೆ. ಸೊ ವುಡ್ದು ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿದೆ ಆ್ಯಂಡ್ ವರ್ತ್ ಅನಿಸ್ತು, ತುಂಬ ವೆಯ್ಟ್ ಇದೆ. ಆ್ಯಂಡ್ ಇವತ್ತು ಮೇನ್ ಶಾಪಿಂಗ್ ಹೋಗಿದ್ದು ಮಿಕ್ಸರ್ ಗ್ರೈಂಡರ್ ತೊಗೊಬರೋಕ್ಕೆ. ಸೊ ಈ ಜ್ಯೂಸ್ ಮತ್ತು ಸ್ಮೂತೀಸ್ನೆಲ್ಲ ಮಾಡೋದಕ್ಕೆ ನನಗೆ ಸಪ್ರೇಟ್ ಒಂದು ಮಿಕ್ಸರ್ ಗ್ರೈಂಡರ್ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ. ತುಂಬ ದಿನದಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಸೊ ಡಿಮಾರ್ಟಲ್ಲೇ ತೊಗೊಳ್ಳೋಣ ಅಂತ ಇವತ್ತು ಹೋಗಿದ್ದೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ. ಇದಕ್ಕೆ ಎರಡು ಜಾರ್ ಕೊಟ್ಟಿದ್ದಾರೆ, ಒಂದು ಮೀಡಿಯಮ್ ಮತ್ತು ಒಂದು ಸ್ಮಾಲ್ ಒನ್. ನನಗೆ ಮೇಯ್ನಾಗಿ ಸ್ಮೂತೀಸ್ ಮತ್ತು ಜ್ಯೂಸ್ ಮಾಡ್ಕೊಳೋದಕ್ಕೆ ಬೇರೆ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ಬೈ ಮಾಡಿದೆ. ಡೈಲಿ ನಾನು ಮಕ್ಕಳಿಗೆ ಮತ್ತು ಸಂದೀಪ್ಗೆ ಜ್ಯೂಸ್, ಸ್ಮೂತಿ ಆ ಥರ ಮಾಡ್ಕೊಡೋದ್ರಿಂದ ಸೊ ವರ್ತ್ ಅಂತ ಹೇಳ್ಬೋದು. ಸೊ ನೋಡಬೇಕು ಯಾವ ಥರ ಯೂಸ್ ಆಗುತ್ತೆ ಅಂತ. ಸೊ ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇರೋದು ಇದನ್ನು. ಸೊ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಜಾರಿಗೆ. ಸೊ ನೋಡಬೇಕು ಹೇಗೆ ಅಂತ. ಆ್ಯಂಡ್ ಆನ್ಲೈನಲ್ಲಿ ತೊಗೊಳಕ್ಕಿಂತ ಡಿಮಾರ್ಟಲ್ಲಿ ತೊಗೊಳೋಣ ಅಂತಲೇ ಮೇಯ್ನ್ ಇವತ್ತು ಹೋಗಿದ್ದು.
ಹಾಗೆ ವಶಿಗೆ ಒಂದು ಲಂಚ್ ಬಾಕ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ಅದೊಂದು ತಂದೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್. ಸೊ ಎರಡು ಪಾರ್ಟಿಷನ್ ಇರೋದ್ರಿಂದ ಫ್ರೂಟ್ಸ್ ಮತ್ತು ಫುಡ್ ಹಾಕೋದಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಟೀಲ್ ಮೆಟೀರಿಯಲ್ ಇನ್ಸೈಡ್ ಇರೋದ್ರಿಂದ ಸೊ ಬಿಸಿ ಇದ್ರೂ ಕೂಡ ಟಿಫನ್ನ ಹಾಕ್ಬೋದು. ಸೊ D-mart shopping ಆಯಿತು. ಸೊ D-mart shopping ಎಲ್ಲ ಆಗಿ ಮುಗಿಸ್ಕೊಂಡು ಬಂದೆ. ಸೊ ಮೀನು ತಂದಿದ್ರು ಸಂದೀಪ್, ಹಾಗಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸೊ ಈ ಸಾಂಬಾರು ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ತುಂಬ ಸತಿ, ಹಾಗಾಗಿ ಇವತ್ತೇನು ಶೇರ್ ಮಾಡ್ತಾ ಇಲ್ಲ. ಮೀನು ಸಾಂಬಾರು ರೆಸಿಪಿ ಫುಲ್ ಡೀಟೇಲ್ಸ್ ಆಗಿ ಬೇಕು ಅಂದರೆ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಹಾಗೆ ತವಾ ಫ್ರೈ ಆಗಿರ್ಬೋದು, ಕಬಾಬ್ ಮತ್ತು ಬಿರಿಯಾನಿ ಎಲ್ಲದನ್ನು ಕೂಡ ಡೀಟೇಲ್ದಾಗಿ ಕ್ಲೀನಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಮೀನು ಸಾಂಬಾರು ಜೊತೆ ಮುದ್ದೆ ಮಾಡ್ತಾ ಇದ್ದೀನಿ. ಸೊ ಮುದ್ದೆನ ಕರೆಕ್ಟ್ ಒಂದು ಅಳತೆಯಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಮುದ್ದೆನ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಸೊ ಹೊಸಬ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕುಕ್ಕರಲ್ಲಿ ನಾವು ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಜಸ್ಟ್ 1 ಕಪ್ಪಷ್ಟು ನಾನು ನೀರು ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಸೊ ಯಾವ ಕಪ್ಪಲ್ಲಿ ನಾವು ನೀರನ್ನು ತೊಗೊಂಡಿದ್ದೀವಿ ಅದರಲ್ಲಿ ಮುಕ್ಕಾಲು ಕಪ್ಪಷ್ಟು, ಅಂದರೆ ಒಂದು ಸ್ವಲ್ಪ ಅಷ್ಟೇ ಕಡಿಮೆ, ಮುಕ್ಕಾಲು ಕಪ್ಪಷ್ಟು ನಾನು ಹಿಟ್ಟನ್ನು ತೊಗೊಂಡು ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ ತಕ್ಷಣ ನಾನು ಮಿಕ್ಸ್ ಮಾಡ್ಕೊಳ್ತಿಲ್ಲ. ಸೊ ಹಾಗೆಯೇ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 5 ಮಿನಿಟ್ಸ್ ಆದಮೇಲೆ ಈ ಥರ ಕುದೀತಾ ಇದೆ. ಇವಾಗ ನಾನು ಗಟ್ಟಿ ಸ್ಪೂನ್ ತೊಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಂಪ್ಸ್ ಏನು ಫಾರ್ಮ್ ಆಗದಿರೋ ಹಾಗೆ ನೀವು ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ತುಂಬ ಜನಕ್ಕೆ ಮುದ್ದೆ ಮಾಡೋದು ಒಂದು ಟಾಸ್ಕ್. ಸೊ ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಎಷ್ಟು ಸಿಂಪಲಾಗಿ ಕುಕ್ಕರಲ್ಲಿ ಮಾಡ್ಕೋಬೋದು ಈ ಮುದ್ದೆನ ಅಂತ. ಸೊ ತುಂಬ ಚೆನ್ನಾಗಾಗತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ಮುದ್ದೆಗೆ ನೀವು ಸಾಫ್ಟ್ ಇನ್ನೂ ಬೇಕಂದರೆ ಸ್ವಲ್ಪ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು, ಬಿಸಿ ನೀರಾದರೂ ಹಾಕೋಬೋದು, ಇಲ್ಲ ತಣ್ಣೀರಾದರೂ ಆಯಿತು, ಒಂದು 3 to 4 table spoon ಅಷ್ಟೇ ನೀರು ಹಾಕ್ಕೊಂಡ್ಬಿಟ್ಟು ನಾನು ಹಾಗೆಯೇ ಟ್ಯಾಪ್ ಮಾಡ್ಕೊಂಡು ನಾನು ಒಂದು 2 ಮಿನಿಟ್ಸ್ ಹಾಗೆ ಸಿಮ್ಮಲ್ಲಿ ಇಡ್ತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಟಾದಮೇಲೆ ಕ್ಲೀನಾಗಿ ಮುದ್ದೆ ಆಗಿದೆ. ಸೊ ಇವಾಗ ನಾವು ಇನ್ನೊಂದು ಸತಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ಸ್ಪೂನ್ ಗಟ್ಟಿ ತೊಗೊಂಡ್ರೆ ಓಕೆ, ಇಲ್ಲಾಂದರೆ ಮುರಿದೋಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಗಟ್ಟಿ ಇರೋವಂತಹ ಸ್ಪೂನನ್ನು ಇದಕ್ಕೆ ಯೂಸ್ ಮಾಡಬೇಕು, ಇಲ್ಲಾಂದರೆ ನೀವು ಕೋಲ್ ಬರುತ್ತೆ, ಸೊ ಮುದ್ದೆ ಕೋಲ್ ಅಂತ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಮತ್ತು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. So thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until take care, bye.